ಫೋನ್ ಪೇ ಮಾಡಕ್ ಅವ್ರ ರೈತರು. ನನ್ನ ಗಂಡ ನಂಗೆ ನೌಕರಿದಾರ ಅದಾರನ?
ಅಪ್ಪು ಅಣ್ಣ ಮುಗುಳಿ PKPS ಸದಸ್ಯ.
ನನ್ನ ಗಂಡ ನಂಗೆ ನೌಕರಿ ಮಾಡ್ತಾರನ?
ನಿನ್ನ ಗಂಡಗ ನೌಕರಿ ಯಾವ್ದೈತಿ?
ಇಂಜಿನಿಯರ್.
ತಿಂಗಳ ಪಗಾರ ರೇಟ್ ಐತಿ?
1 ಲಕ್ಷ.
ಮುಂದಕತ್ತ ಬಾ.
ಹಾ.
ತುಂಬೆ ಬಂದೈತಿ ಇವತ್ತು ನೀನು.
ಹೇಳ.
ಏನ ಇವೆರಡು ಇವು ಲೈಟ್ ಹರಿಸ್ಕೊಂಡು ಹೇಳ್ತೀನಿ. ಹಾ, ಈಗ ಕಾಣಿಸ್ತಾಳಿಲ್ರಿ?
ಹಾ, ಹೇಳ.
ನಿನ್ನ ಗಂಡಗೆ ಏಟೈತಿ ಪಗಾರ?
1,20,000. 20,000 ಕಟ್ ಆಗತ್ತೆ, 1 ಲಕ್ಷ ಬರುತ್ತೆ.
ಹೌದಿಲ್ಲ?
ಹಾ.
ಒಂದು ತಿಂಗಳ ಪಗಾರ ಒಂದು ಗುಡ್ಲೆ ಗಂಡ ಅಂತ ಏನ್ ತಿಂತೀರಿ ಹೊಟ್ಟಿಗೆ?
ಅನ್ನ, ರೊಟ್ಟಿ, ಪಲ್ಯ.
ಯಾಕ ಅನ್ಯಾಕ ತಿಂತೀರಿ?
ಮತ್ ರೊಕ್ಕ ಅಷ್ಟೊಂದು ತಗೊಂಡು ಏನ್ ಮಾಡೋನು?
ನೂರ್ ರೊಕ್ಕನ ತಿನ್ಬೇಕು ಇಬ್ರು ಗಂಡ ಅಂತ 500-500 ನೋಟ.
ಅದನ್ನ ಕೊಟ್ಬಿಟ್ಟು ಜ್ವಾಳ ಹಿಟ್.
<laughs> ನಿನ್ನ ಗಂಡಗ ಲಕ್ಷ ಎಲ್ಲ, 2 ಲಕ್ಷ ಎಲ್ಲ, 10 ಲಕ್ಷ ಇದ್ರ ತಗೊಂಡು ಏನು ಮಾಡೋದೈತಿ?
ಹೆಂಗ?
ಜೀವನದಾಗ ನೀ ಬದುಕಬೇಕು, ನಿನ್ನ ಗಂಡ ತಿಂಗಳ ಆತಂದ್ ಗುಟ್ಲೆ ಪಗಾರ ಬರ್ಬೇಕು, ಅವನು ಜೀವಂತ ಇರ್ಬೇಕಂದ್ರ ಭೂಮಿ ಮ್ಯಾಗ ನಮ್ಮ ರೈತರು ಬೆಳೆದಿದ್ದ ಬೆಳಿನ ತಿನ್ಬೇಕವ.
ನಾವಲ್ಲಿವ ನಾವು.
ನಾಟಕ ಮಾಡ್ತಾಳೆ ಇವನು, ಅವನ ನೌಕರಿದಾವ ಬೇಕಂತ.
ನೀ ಬೇಕಾದಂದ್ರು ನಾವು ನೌಕರಿದಾರನ ಮದುವೆ ಆಗೋದು.
ನಮ್ಮ ರೈತರು ಎದ್ರಾಗ ಕಮ್ಮಿ ಇಲ್ಲಪ್ಪಿ.
ಹೆಂಗ?
ಫ್ಯಾಷನ್ ಮಾಡ್ಬೇಕಂತ ನಿಂತಂದ್ರ ನಿನ್ನ ಗಂಡನ ಸೈಡ್ ಹೊಡಿಯುವಂತ ರೈತರು ಅದಾರ ಇಲ್ಲಿ. ಮತ್ತ ನಿನ್ನ ಗಂಡ ಇನ್ನೊಬ್ಬ ಶೆಲುಟ್ ಹೊಡೆದ್ 2 ಲಕ್ಷ ರೂಪಾಯಿ ಪಗಾರ ತರ್ತಾನ. ನಮ್ಮ ಒಬ್ಬ ರೈತ ರೈತನ ಮಗ ಆಗಿ ಹುಟ್ಟಿದೆ ಅಂದ್ರೆ ನೂರ್ ನೂರ್ ಮಂದಿಗೆ ತನ್ನ ಹೊಲ ಕೆಲಸ ಕೊಟ್ಟ ರಾಜಾರೋಷವಾಗಿ ಮೆರಿತಾನ ಅವ ಊರಾಗ. ಮತ್ತ ಆ ರೈತರು ಅಲ್ಲೇ, ರೈತರ ಮಕ್ಕಳು ಅಲ್ಲೇ, ನೌಕರಿದವನ್ ಲಗ್ನ ಆಕಿನ ಅಂತಿರಲ್ಲ. ಎಲ್ಲಾರು ನಮ್ಮ ಮಂದಿ ಎಲ್ಲಾ ಒಕ್ಕಲ್ತನ ಮಾಡೋದು ಬಿಟ್ಟ ಎಲ್ಲಾರು ನೌಕರಿನ ಮಾಡಾಕ್ ಹತ್ರ ಅಂತ ಇಟ್ಕೋ.
ಹಾ.
ಅವಾಗ ಏನಾಗತ್ತ ಗೊತ್ತನ?
ಏನಾಕೈತಿ?
ನಿನ್ನಂತ ಫ್ಯಾಷನ್ ಮಾಡೋ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನಬೇಕಾಕೈತಿ. ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಒಬ್ಬ ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ತಾನ.
ಕೊಡ್ತಾನ.
ಒಬ್ಬ ಪೊಲೀಸ್ ಆದ್ರ ನಾಲ್ಕು ಕಳ್ಳರನ್ನ ಹಿಡಿತಾನ.
ಹಾ, ಹಿಡಿತಾನ.
ಒಬ್ಬ ಇಂಜಿನಿಯರ್ ಆದ್ರ ಒಂದ್ ನಾಲ್ಕು ಮನಿ ಕಟ್ಟಬಹುದು.
ಕಟ್ತಾನ.
ಒಬ್ಬ ಡಾಕ್ಟರ್ ಆದ್ರ ಒಂದ್ ಐದು ಮಂದಿ ಪೇಷಂಟ್ ಬದುಕಿಸಬಹುದು. ಆದ್ರ ಒಬ್ಬ ರೈತ ಆದ್ರ ಇವರೆಲ್ರಿಗೂ ಎಲ್ಲ ಇಡೀ ದೇಶಕ್ಕ ಅನ್ನ ಹಾಕುವಂತ ತಾಕತ್ ಯಾರಿಗೈತಿ ಅಂದ್ರ ಅದು ನಮ್ಮ ದೇಶದ ರೈತರಿಗೈತಿ.
ಕೊರೋನಾದೊಳಗ ನೋಡಿ ಬಂದಿ. ಹಾ.
ಭೂಮಿ ಮ್ಯಾಗ ನೀ ಏನು ಮರಿತಿಲ್ಲ ಗೊತ್ತಿಲ್ಲ, ಎರಡು ಬ್ರ್ಯಾಂಡ್ ಮಾತ್ರ ಯಾವತ್ತೂ ಮರಿಬೇಡ.
ಹಾ. ಯಾವ್ಯಾವ್ದು?
ಜೀವನದಾಗ ಯಾವ ಹೀರೋನೂ ಅಲ್ಲ, ನನ್ನ ಪ್ರಕಾರ ನನ್ನ ಪಾಲಿಗೆ ಹೀರೋಗಳು ಎರಡ.
ಯಾರ್ಯಾರು?
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ಎರಡ ಭೂಮಿ ಮ್ಯಾಗ ಬ್ರ್ಯಾಂಡೆಡ್ ಪರ್ಸನ್ಸ್ ಅಂದ್ರ ಬ್ಯಾರೆ ಯಾವನು ಯಾರೋ ಸರಿ ಸಾಟಿನ ಆಗಂಗಿಲ್ಲ. ಮತ್ತೆ ಇವ್ರು ಯಾಕಂತ ಕೇಳ, ಬರೇ ಮಗ್ಗಲ್ ನಾವು ವಿಮಾನ ಕೇಳಿದ್ರು ಕೊಡೋದಿಲ್ಲ, ಖಾಲಿ ಆಗ್ಯಾವ ಅಂತ ಹೇಳ್ತಾನ.
ಹೆಂಗ? ಹಾ.
ಹೌದಿಲ್ಲ?
ಹಾ.
ಮನಿ ಬಿಟ್ಟು, ಮಠ ಬಿಟ್ಟು, ಮಕ್ಕಳು ಬಿಟ್ಟು, ಹೆಂಡ್ರನ್ನ ಬಿಟ್ಟು, ಹುಟ್ಟಿದ ಊರು ಬಿಟ್ಟು ತನ್ನ ಜೀವನ ಪಣಕ್ಕಿಟ್ಟ ಗಡಿ ಕಾಯುವಂತಾರ ಯಾರಂದ್ರ ಅದು ಭೂಮಿ ಮ್ಯಾಗ ನಮ್ಮ ರೈತರು ಒಬ್ರರಿ ಅಣ್ಣ.
ಹಂಗ ಮಳಿ ಆಗತ್ತ ಇಲ್ಲ ಗೊತ್ತಿಲ್ಲ, ಬೆಳಿ ಬರುತ್ತಾ ಇಲ್ಲ ಗೊತ್ತಿಲ್ಲ, ಸರ್ಕಾರ ನಾವು ಬೆಳೆದಂತ ಬೆಲೆಗೆ ಸರಿಯಾದ ಬೆಂಬಲ ಬೆಲೆ ಕೊಡುತ್ತಾ ಇಲ್ಲ ಗೊತ್ತಿಲ್ಲ.
ಹಾ. ಹೌದು.
ಸಾಲ ಆದ್ರೂ ತನ್ನ ಮನೆಗೆ ಎಟ್ಟ ಸಾಲ ಆಗ್ಲಿ ನಾ ಇನ್ನೂ ದುಡ್ದು ಹರಿತೀನಿ ಅನ್ನೋ ತಾಕತ್, ಹಗಲಿ ರಾತ್ರಿ ಬಿಸಿಲು ಮಳಿ ಗಾಳಿ ಏನೋ ಅನ್ಲಾರ್ದನ ತನ್ನ ಮನಿತನ ನಡಿತೈತ ಇಲ್ಲ ಗೊತ್ತಿಲ್ಲ, ಇಡೀ ದೇಶ ನಡಿಲಿ ಅಂತ ದುಡಿದ್ ಹಾಕೋರ್ ಯಾರಂದ್ರ ಭೂಮಿ ಮ್ಯಾಗ ನಮ್ಮ ರೈತರ ಅಟ್ಟ.
ಹಾ.
ಮೊದಲ್ ರೈತರಿಗೆ ರೈತರ ಮಕ್ಕಳಿಗೆ ಬೆಲೆ ಕೊಡಕ್ ಕಲೀರೋ. ನಿಮ್ಮ ಹೆರದಾವಳು ಮತ್ತ ನನ್ನ ಬಾಯಿ ಐತಿ ಸುಮಾರು.
ನಮ್ಮವ್ ಕೇಳ್ತೀನಿ ಆಮೇಲೆ, ನಮ್ಮವನು ರೈತರದಾರ, ಎಷ್ಟು ಬೆಳಿ ಬೆಳಿತಾಳ ಒಂದ್ ವರ್ಷಕ್ಕೆ ಕೇಳ್ತೀನಿ.
ಅಪ್ಪಿ ನೀನ ಹೇಳ, ನಿಮ್ಮಪ್ಪ ರೈತದನಿಲ್ಲ?
ಅದಾನ.
ನೀ ರೈತನ ಮಗಳದಿಲ್ಲ?
ಹೌದು.
ಹೊಲ ಕಸ ತೆಗದಿಲ್ಲ?
ತೊಗರಿ ಹೊಲ್ದಾಗ ತೆಗ್ದೀನಿ.
ಬರೇ ಪಡದಾಗ ಹೇಳಿ ಅವನಿಗೆ. ಏ ಸಿಂಗಾದ ಹೊಲ್ದಾಗ ಬೈಲ್ ಹೊಲ್ದಾಗ ಬಂದೇ ಅಲ್ಲಿಕಿ, ಬರೇ ಜ್ವಾಳದ ಹೊಲ, ಚಜ್ಜಿ ಹೊಲ, ಗಾಂಜೋಳದ ಹೊಲ್ದಾಗ ಅಡ್ಡಾಡಿ ಬಂದಾಳಿಕಿ.
ಹಾ
ಎದ್ರ ಕಸ ತೆಗಿತಿದ್ದಿ?
ಮಮ್ಮಿ ಏನದು ಇದು ಏನ ಕಾಂಗ್ರೆಸ್ ಕಾಂಗ್ರೆಸ್ ಕಸ.
ಈಕೆ ಹೊಲ ತೆಗ್ದಿಲ್ಲ, ಈಕಿ ಮ್ಯಾಳ್ಗಿ ಮತ್ತೆ ತೆಗ್ದಾಳಿಕಿ ಅವನ.
ಕರ್ಕಿ ಕರ್ಕಿ.
ಅದೊಂದು ಕರ್ರಿಕಿ, ನೀವ ಬೆಕ್ಕಿ
ಹ್ಮ್.
ಬ್ಯಾರೆ ಬರುತ್ತ ಫ್ಲೋನ್ಯಾಗ ಬ್ಯಾಡ.
ಹಾ, ಇದು ವರ್ಷಕ್ಕ ಎಷ್ಟು ಮಮ್ಮಿ? ಐದು.
ಅಪ್ಪಿ ನೀ ಪಕ್ಕಾ ರೈತನ ಮಗಳಾದ್ರೆ ಒಂದ್ ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರೆ ಹೇಳಿ?
ಆಯ್ ಎಷ್ಟು ಹೇಳ್ದೆ? ಐದು ಐದು.
ಐದ? ನನಗ ಶಾಕ್ ಆತ್ ನೋಡಿ. ಏ ಕಾಕ, ನಿನ್ನ ಪಾಳೆ ಏನೋ ದೂರ ಇತ್ಕೊಂಡ್ರಿ ನೀ. ಅವ ನೋಡಲೆ ಅಲ್ಲ ಹೇಳಕ್ಕಲ್ಲ, ನೀ ಸರಿಲ್ಲ ಮುದ್ಯಾವ, ನಾನು ನೋಡೇ ಬಿಡ್ತೀನಿ ಅವ್ನು ನೋಡೋದ್ರ ಕೈ ಅಂತ ನಾವು.
ಅವನ ಹೇಳಕ್ ಬರತ್ತಂತ ತಡಿ. ಹಾ.
ಅಯ್ಯೋ ಕಾಕ ಬ್ಯಾಡ, ಬರೇ ಅಬಲ್ ಹತ್ತಾವಕಿಗೆ.
ನನ್ನೇನು ಹೊರ್ತಾನ ನಿಮ್ಮ ಕಾಕ?
ಏ ತೆಳ್ಳಗದನ ಬಡಕದನ ಅಂತ ಮಾತಾಡಬೇಡ ನೀ.
ಓಯ್, ಏನೊಂದು
ಆ ವಯರ್ ಎಟ್ಟ ತೆಳಗೈತಿ ನಾವು ನೋಡಕ್ ಮುಟ್ ನೋಡಿ ಎಲ್ಲ ಕಡೆ ಹೋಗಿ ಬರುತ್ತ. ಹಂಗ ನಮ್ಮ ಕಾಕ ಬಡಕದನಂತ ನೀನು ಮತ್ತ ನೋಡ ಹೆಡ ಕಾರ್ಸವ.
ಕರಿ ನಿಮ್ ಕಾಕ ನಾನು ಹೊರ್ತಾನೆ ನೋಡೋಣ. ಏನ್ ಜ್ವಾಳ ಚೀಲ ಹೊರ್ತ ಬಿಟ್ರೆ ನಾನು ಹೊರ.
ಬ್ಯಾಡ ಬ್ಯಾಡ, ಮನ್ಯಾಗ ಚಿಗೋದಳ, ನೀನೋ ಬೇಕು ಹೋಗುದು ಸರಿ ಅಲ್ಲ.
ಹಾ.
ಕಾಕ ಹಿಡಿದು ಹಿಡಿದು ಗಟ್ಟುಳ್ದ ಹಿಡಿದ ಹೇಳಿ ಎದರ ಕಮ್ಮೈತು. ಅವನು ಹೊಸ ಮನೆ ಮ್ಯಾಗ ಇಟ್ಟು 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನನಗ ತಿಂಗ್ಳಿ ಎಲ್ಲ 5 ತಿಂಗಳ ವರ್ಷಕ್ಕೆ ಇಷ್ಟು ಬೆಳಿ ಬೆಳಿತೀವಿ ಅಂತ ಹೇಳಕ್ ಬರಾತಿದ್ದ ಗಪ್ ಮಾಡಿ.
ನೀ ಹೇಳು, ಒಂದ್ ವರ್ಷಕ್ಕೆ ಎಷ್ಟು ಬೆಳೆ ಬೆಳಿತಾರ ನಮ್ಮ ರೈತರು?
ಸೊನ್ನೆ ಮಾಡಿ ಹೇಳ್ರಿ ಅವಮಾನ.
ಸೊನ್ನಿ ಗಿನ್ನಿ ಇಲ್ಲ, ಸೊನ್ನೆ ನಮ್ ಕಡೆ ಹೆಂಗ್ ಗೊತ್ತನ?
ಮೂರ್ ಮೂರ್
ಅವ ಹಿಂಗ ಯಾಕೆ ಮಾಡಿದ್ನ ಹೇಳ?
ಯಾಕ?
3000 ಕೊಡ್ತೀನಿ ಬಾ ಅನ್ನವ. ಒಟ್ಟ ಸೊನ್ನೆ ಮಾಡು ಮಂದಿ ನಂಬೇಡ ನೀ. ಕೇಳಿಲೆ,
ಆ
ಹಿಂಗ ಮಾಡು ಮಂದಿ ಐತಿ ಈಗ.
ಅಯ್ಯೋ, ನಾ ಯಾರ್ಡಂತ ತಿಳ್ಕೊಂಡಿನಲ್ಲ ಇದು.
ಹಾ ಹಾ, ಯಾರ ಬೇರೆ ಐತಿ ಅದು.
ಹಾ, ಮೂರ್ ಬೆಳಿ.
ಯಾವ್ಯಾವ ಈಕಿ ಯಾರ ಹೇಳ್ಕೊಟ್ಟಿದ್ದ ಕರೆ ಆದ್ರೆ ನಾಳೆ ನಿಮ್ಮನ್ನು ಸವದತ್ತಿ ಓದ್ಬಿಡ್ತೀನಿ ಮತ್ ನಾ. ಯಾರ ನಮಗ್ ಒಟ್ಟ ಗಂಡ್ಮಕ್ಳು ಹೇಳ್ಬೇಡ್ರಿ, ಗಂಡ್ಮಕ್ಳ ಸಪೋರ್ಟ್ ಇರ್ಬೇಕು ಮತ್ತ.
ಆ ಆ ಶೇಂಗಾ, ಹತ್ತಿ, ಜೋಳ.
ಮೂರು ಆಮಿಗೆ ಬೆಳಿತೀರಿ ನೀವು?
ತೊಗರಿ ತೊಗರಿ.
ಬರೀ ತೊಗರಿ ಇದೊಂದು ಬಿಟ್ರೆ ಬ್ಯಾರೇನೋ ಗೊತ್ತಿಲ್ಲ ಆಕಿಗೆ. ಅಪ್ಪಿ, ಜೀವನದಾಗ ಫಸ್ಟ್ಗೆ ಒಂದು ಹಿಂಗಾರಿ ಮುಂಗಾರಿ ಅನ್ನೋದು ಎರಡು ಬೆಳೆ ಇರ್ತಾವು.
ಓ. ಹಿಂಗಾರಂದ್ರಿ ಹೌದು.
ಅಲ್ಲಿ ಅವ ಹೌದಂತ ನೋಡಿ ನಿಮ್ಮ ಅಣ್ಣ ಕರಿ, ಅವನೊಬ್ಬ ಅವ್ನ್ ಕರ್ಕೋ ಹಿಡಿದು ಬಾಂಕ್
ಪಾಪ ನಮ್ಮ ಅಣ್ಣ ತಮ್ಮರು ನನ್ನ ಸಂಕಟ ನೋಡಕ್ ಆಗದ ಕರೆ ಆತಾವ್.
ಹಿಡ್ದು ಯಾರು ಅವನ್ ತಮ್ಮ?
ಹಾ, ಮಂದ್ಯಾಗ ಅವಮಾನ
ಅವನ ನಿನ್ನ ಕುಡಿಯ ಬಾಂಕ್ ಅನ್ಸ್ಯಾನ. ಬಾಂಕ್ ಅಂದ್ರ ಗೊತ್ತ ನಿಂಗ?
ಹಾರ್ನ.
ಆ ಬಾಂಕ್ ಅಂದ್ರ ನಮ್ ಕಾಕನ ಕೇಳಿ ಹೇಳ್ತಾನ ಮುಗುದಿಂದ.
ಮಾವ ಏನ್ ಬಾವ್?
ಏ ಕಾಕ, ಈ ಕಾರ್ಯಕ್ರಮ ಮುಗುದಿಂದ ಈಕಿನ ಒಮ್ಮೆ ತೊಗೊಂಡೋಗಿ ಬಾಂಕ್ ಮಾಡ್ಬಿಡ.
ನಾವು ನಿನ್ಕಿಂತ ಹೈಟ್, ನಾನು ದೊಡ್ಡವನ್ ಕಾತೀನಿ, ನನಗ ಮೊದಲಕ್ಕೆ ಕಾಲ್ ಮುಗಿಬೇಕು.
ಯಾರ? ನಮ್ ತಂಗಿ ನಿಮ್ಮನ್ನ ಕಾಲ್ ಮುಗಿಯುವಂತ ಕೆಲಸ ನಾವು ಮಾಡಿಲ್ಲ ಬಾವಿ.
ನಿಮ್ ತಂಗಿ ಐಕಿ?
ಹೌದು.
ಯಾವಾಗಾರ ಹುಟ್ಟಾಳ ಏಕಿ ನಿನ್ ಕೂಡ?
ನಾ
ನಾ ಮಾಡದ ಇದಕ್ಕ. ನಮ್ಮ ಹುಲಿನ ಬಿಡ್ತೇನೆ.
ಅಯ್ಯ,
ಇರ್ಲಿ, ಅವೆಲ್ಲದಾಗ ಸೂಕ್ಷ್ಮ ನಾನ್ ನೋಡ್ಕೊತಿರ್ತೀನಿ ನಿನ್ನ.
ನಿಮ್ಮ ಅಣ್ಣ ಏನು ನಿಮ್ಮ ಅಪ್ಪನು ಏನು ಮಾಡಕ್ಕಾಗೋಲ್ಲ.
ವಿಚಾರ ಮಾಡ. ಮೈಲಾರಿ ಇರ್ಲಾರ್ದಾಗ ನಿನ್ನ ವಿಚಾರ ಮಾಡೋ ಅಂತ ನಾನು ಒಬ್ಬ ಗೊತ್ತೈತಿಲ್ಲ. ತಿಳ್ಕೊ.
ಎರಡು ಸೈಜ್ ಸೇಮ್ ಅದಾವ, ಸ್ವಲ್ಪ ಫರಕ್ ಆಗತ್ತ.
ಏನ್ ಫರಕ್ ಆಗತ್ಲಿ?
ಹೈಟ್ ಸ್ವಲ್ಪ ಜಾಸ್ತಿ.
ಹಿಂಗ ಗ್ಯಾಪ್ ಕೊಡಬೇಡ ನೀ.
ಎಟ್ರ ಹೊಡ್ಕೊ ನೀನ್ ಇವತ್ತು. ಹುಲಿ ಬಂತಲ್ಲ.
ಹಲೋ.
ಅದಕ್ಕ ಚಲೋ ಬೆಲ್ಟ್ ಹಾಕ್ಬಿಟ್ರು ಹುಲಿಗೆ ಇವತ್ತು.
ಅಲ್ಲ, ಬ್ಯಾಡೋಗ ಬ್ಯಾಡೋಗ, ಹಿಂದಿನ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ. ನೈಟಿ ಮ್ಯಾಗ ನೈಟಿ ಓಟಿ ಹೆಚ್ಚಾಗಿ ಹೋತಲ್ಲ. ಯಾರಿಗೆ ಯಾರು ಇಲ್ಲ, ಬರೀ ನಾಟಕ. ಸತ್ತವನ ಜೋಡಿ ಯಾರು ಸಾಯಲ್ಲ. ಲವ್ವಾತು ಲಫಡಾತು ಮೊನ್ನಿಯಾಗಿ ಮದುವೆಯಾತು, ಕೈ ಮುಗಿತನ ಮದುವೆಗೆ ಬಾ ಮಾಮ ಅಂತಿತ್ತು. Thank you. ಬರ್ಲಿ ಜೋರ ಚಪ್ಪಾಳೆ.